Hello friends, welcome back Indian YouTube channel. Friends, ನೀವು ನೋಡ್ತಾ ಇದ್ದೀರಾ, ತಮ್ಮಲೇ ನೋಡ್ತಾ ಇದ್ದೀರಾ, nadakacheri five point zero ಹೊಸ ವೆಬ್ಸೈಟ್ನ ಲಾಂಚ್ ಮಾಡಿದ್ದಾರೆ. ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದು ಮತ್ತು ಕ್ಯಾಸ್ಟ್ ಮತ್ತು ಇನ್ಕಮ್ನ ಯಾವ ರೀತಿ ಅಪ್ಲೈ ಮಾಡೋದು, ಯಾವ ರೀತಿ ಡೌನ್ಲೋಡ್ ಮಾಡೋದು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಈ ಒಂದು ಚಾನಲಲ್ಲಿ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಅಪ್ಲಿಕೇಶನ್ಸ್ಗಳು, ಸ್ಕೀಮ್ಗಳು, ಇನ್ನಿತರ ವಿಡಿಯೋಗಳನ್ನ ಈ ಒಂದು ವಿಡಿಯೋ ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, nadakacheri five point zero ಹೊಸ ವೆಬ್ಸೈಟ್ನಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಲು ಕಂಪು ಸಂ ಕಂಪ್ಲೀಟ್ ಮಾಹಿತಿ ನಾನಿಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಕೇವಲ ಐದು ನಿಮಿಷದಲ್ಲಿ ನೀವು ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಯಾವ ರೀತಿಯಪ್ಪ ಅಂತಂದರೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇಲ್ಲೊಂದು ವೆಬ್ಸೈಟ್ ಇದೆ, ಇದು ಭೂಮಿ ಆನ್ಲೈನ್ ಅಂತ. ಇದರಲ್ಲಿ ನೀವು ಪಾಣಿ ಮತ್ತೊಂದು ಇನ್ನೊಂದೆಲ್ಲ ನೀವು ಡೌನ್ಲೋಡ್ ಮಾ ಪ್ರಿಂಟೌಟ್ ತಕ್ಕೋಬೋದು. ಯಾವ ರೀತಿಯಪ್ಪ ಅಂತಂದರೆ ನೋಡಿ, ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಕೇಳುತ್ತೆ. ಯೂಸರ್ ನೇಮ್ ಪಾಸ್ವರ್ಡ್ನ ಎಂಟರ್ ಮಾಡಿದ್ದಾದ್ಮೇಲೆ ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕೇಳುತ್ತೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರುತ್ತೆ ಕ್ಯಾಪ್ಚರ್ ಕೋಡ್ನ ಮೇಲ್ಗಡೆ ಕ್ಯಾಪ್ಚರ್ ಕೋಡ್ಗೆ ಕ್ಯಾಪ್ಚರ್ ಸ್ಪೇಸ್ಗೆ ನೀವು ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಆದಮೇಲೆ ನೀವು ಲಾಗಿನ್ ಅಂತ ಕೊಡಬೇಕಾಗತ್ತೆ. ಅಕಸ್ಮಾತ್ ನೀವು ಯೂಸರ್ ನೇಮ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಕೌಂಟ್ ಅಂತ ಇದೆ, ಅದಕ್ಕೆ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಇಂಟರ್ಫೇಸ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ sign up, create your login account ಅಂತ ಕೇಳ್ತದೆ. ನೀವು I wallet ಅಂದರೆ ಭೂಮಿ ಆನ್ಲೈನಲ್ಲಿ I wallet create ಮಾಡ್ಕೊಂಡ್ರೆ ಮಾತ್ರ ನೀವು ಪೇಮೆಂಟ್ ಮಾಡೋದಕ್ಕೆ ಸಾಧ್ಯ, ಮತ್ತು ಪಾಣಿ ತೆಗೆಯೋದಕ್ಕೆ ಸಾಧ್ಯ, ಮತ್ತು ಇನ್ನೊಂದು ಡೌನ್ಲೋಡ್ ಮಾಡೋದಕ್ಕೆ ಸಾಧ್ಯ. ಇಲ್ಲಿ ಕೇಳ್ತಾ ಇರೋದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ ನೀವು ಫಸ್ಟ್ ನೇಮ್, ನಿಮ್ಮ ಫಸ್ಟ್ ನೇಮ್ನ ಎಂಟರ್ ಮಾಡಿ, ಲಾಸ್ಟ್ ನೇಮ್ನ ಎಂಟರ್ ಮಾಡಿ, ಇಮೇಲ್ I D ಮತ್ತು ಯೂಸರ್ I D ಮತ್ತು ಪಾಸ್ ಪಾಸ್ವರ್ಡ್ನ ಕೇಳುತ್ತೆ, ಕನ್ಫರ್ಮ್ ಪಾಸ್ವರ್ಡ್ನ ಕೇಳುತ್ತೆ. ಇಷ್ಟು ಆದಮೇಲೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನೀವು ಯೂಸರ್ ನೇಮು ಪಾಸ್ವರ್ಡ್ನ ನೆನ್ ನೆನ್ಪಿಟ್ಕೊಂಡಿರ್ಬೇಕಾಗತ್ತೆ. ಅದಾದಮೇಲೆ ಇಲ್ಲೊಂದು ಟಿಕ್ ಮಾರ್ಕ್ನ ಕೇಳುತ್ತೆ. ಟಿಕ್ ಟಿಕ್ ಮಾರ್ಕ್ನ ರೈಟ್ ಕ್ಲಿಕ್ ಕೊಟ್ಕೊಂಡು ಕೆಳಗಡೆ ಜೆಂಡರ್ನ ಕೇಳುತ್ತೆ. ಜೆಂಡರ್ ಆದಮೇಲೆ ಇಲ್ಲಿ ಕೆಳ ಆಸ್ ಪರ್ ಆಧಾರ್ ಅಂತ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿನೇ ಎಂಟರ್ ಮಾಡಬೇಕಾಗತ್ತೆ. ವ್ಯಾಲಿಡ್ ಟ್ವೆಲ್ ಡಿಜಿಟ್ ಆಧಾರ್ ನಂಬರ್ನ ಕೇಳುತ್ತೆ. ಆಧಾರ್ ನಂಬರ್ನ ಎಂಟರ್ ಮಾಡಿದಾದ್ಮೇಲೆ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥದ್ದನ್ನೇ ನಿಮ್ಮ ಹೆಸರನ್ನ ಇಲ್ಲಿ ಅಡ್ರೆಸ್ನ ನೀವು ಎಂಟರ್ ಮಾಡಬೇಕಾಗತ್ತೆ. ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಟೆನ್ ಡಿಜಿಟ್ ಮೊಬೈಲ್ ನಂಬರ್ನಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಯಾವುದೇ ಒಂದು ಬಿಲ್ಲಿಂಗ್ ಆದರೂ ಕೂಡ ನಿಮಗೆ ಆ ಬಿಲ್ಲಿಂಗ್ದು ನಿಮಗೆ O T P ಬ ಸಾರಿ ಮೆಸೇಜ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ಮೊಬೈಲ್ ನಂಬರ್ ಎಂಟರ್ ಮಾಡಿದಾದ್ಮೇಲೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಒ ಟಿ ಪಿನ ಎಂಟರ್ ಮಾಡ್ತಾ ಮಾಡಿ ಮಾಡಿದಾದ್ಮೇಲೆ ಇಲ್ಲಿ ಕ್ಯಾಪ್ಚರ್ನ ಕ್ಯಾಪ್ಚರ್ ಕೋಡ್ನ ಕೇಳುತ್ತೆ. ಈ ಕ್ಯಾಪ್ಚರ್ ಕೋಡ್ನ ನೀವು ಈ ಕಡೆ ಎಂಟರ್ ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಾದ್ಮೇಲೆ ನಿಮಗೆ ಡೈರೆಕ್ಟು ನೀವು ಮತ್ತೆ ಲಾಗಿನ್ ಪೇಜ್ಗೆ ಓಪನ್ ಆಗ್ತಾ ಹೋಗ್ತೀರಾ. ನೀವು ಕೊಟ್ಟಿರ್ತಕ್ಕಂಥ ಯೂಸರ್ ನೇಮ್ ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಎಂಟರ್ ಮಾಡಿದಾದ್ಮೇಲೆ ಕೆಳಗಡೆ ಕಾಣ್ತಿರೋಂಥ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಕ್ಯಾಪ್ಚರ್ ಸ್ಪೇಸಲ್ಲಿ ಎಂಟರ್ ಮಾಡಿ ಅದಾದಮೇಲೆ ಲಾಗಿನ್ ಅಂತ ಕೊಟ್ಟರೆ ಲಾ ನಿಮಗೆ ಲಾಗಿನ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ I R C T C, I M R, nadakacheri ಮತ್ತು ವಾಲೆಟ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಇದರಲ್ಲಿ ಮೇಯ್ನ್ ಇದು ನಾಲ್ಕು ನಾಲ್ ಈ ಎರಡು ಮಾತ್ರ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ I I R C T ಅಂದರೆ ಪಹಣಿ ಮತ್ತು ಎಮ್ ಆರ್ನ ಯಾವ ರೀತಿ ತಗೊಳೋದು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ವಾಲೆಟಲ್ಲಿ ನೀವು ದುಡ್ಡಿದ್ರೆ ಮಾತ್ರ ನಿಮಗೆ ಈ ಒಂದು ಪಹಣಿ ಮತ್ತು ಇನ್ಕಮ್ ಕ್ಯಾಶ್ನ ಇನ್ಕಮ್ ಸರ್ಟಿಫಿಕೇಟ್ನ ತಗೋಬೋದಾಗಿರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಾಲೆಟ್ ವಾಲೆಟ್ ಮ್ಯಾನೇಜ್ಮೆಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಏನು ಯೂಸರ್ I D ಪಾಸ್ವರ್ಡ್ನ ಕೊಟ್ಟಿದ್ರೋ ಅದೇ ಸೇಮ್ ಯೂಸರ್ I D ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಆದಮೇಲೆ ಕ್ಯಾಪ್ಚರ್ನ ಕ್ಯಾಪ್ಚರ್ ಕೋಡ್ನ ಕೇಳುತ್ತೆ. ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಮೇಲ್ಗಡೆ ಎಂಟರ್ ಮಾಡಿದಾದ್ಮೇಲೆ ನಿಮಗೆ ಡೈರೆಕ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಯೂಸರ್ ಅಂದರೆ ಐ ವಾಲೆಟ್ನ ಅಕೌಂಟ್ ಓಪನ್ ಆಗುತ್ತೆ, ಅಕೌಂಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಕಾಣ್ತಾ ಇದೆ ಹಾಯ್ ಅಂದರೆ ನಿಮ್ಮ ಹೆಸರು, welcome to ಭೂಮಿ ವಾಲೆಟ್ ಅಂತ ಕೇಳಿಸ್ತೈತೆ. ಇದರಲ್ಲಿ ನನ್ನ ಅಕೌಂಟಲ್ಲಿ ಟೋಟಲ್ ಫಿಫ್ಟೀನ್ ರುಪೀಸು ಈಗ ಆಲ್ರೆಡಿ ಇದೆ. ನಾನು ಲಾಸ್ಟ್ ರೀಚಾರ್ಜ್ ಬಂದು ಮಾಡಿರೋದು ಬಂದ್ಬಿಟ್ಟು ಐನೂರು ರೂಪಾಯಿ. ಇದರಲ್ಲಿ ನೀವು ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ, minimum five hundred rupees maximum ten ತೌಸಂಡ್ವರೆಗೂ ನೀವು ಈ ಒಂದು ವ್ಯಾಲೆಟಲ್ಲಿ ಇಡ್ಬೋದಾಗುತ್ತೆ. ಅದಾತ್ವಾ ನೀವು ಇದರಲ್ಲಿ ಎರಡು ಆಪ್ಷನ್ ಇದೆ, ಒಂದು ಯು ಪಿ I ಮತ್ತು ಬ್ಯಾಂಕ್ ಡೆಪಾಸಿಟ್ ಅಂತ ಇದೆ. ಅಪ್ಲೋಡ್ ಚಾನಲ್ ಅಂತ ನೀವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದಾದ್ಮೇಲೆ ಇದಕ್ಕೊಂದು ಅಕೌಂಟ್ ನಂಬರ್ ಬರುತ್ತೆ. ಆ ಅಕೌಂಟ್ ನಂಬರ್ಗೆ ನೀವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿ ಆ ಚಾನಲ್ ಸ್ಲಿಪ್ನ ಇಲ್ಲಿ ಎಂಟರ್ ಮಾಡಿದರೆ, ಸಾರಿ ಅಪ್ಲೋಡ್ ಮಾಡಿದರೆ ನಿಮಗೆ ವೆರಿಫೈಡ್ ಚಾನಲ್ ಅಂತ ಬರುತ್ತೆ. ಇದು ನೀವು ಅಪ್ಲೋಡ್ ಮಾಡಿರೋ ಚಾನಲ್ನು ವೆರಿಫೈಡ್ ಆಗಿದ್ರೆ ಇಲ್ಲಿ ವೆರಿಫೈಡ್ ಚಾನಲ್ ಒನ್ ಅಂತ ಈ ಥರ ತೋರಿಸುತ್ತೆ. ಇಲ್ಲಿ ನೀವು ಅಪ್ಲೋಡ್ ಚಾನಲ್ ಅಂತ ಡೀಟೇಲ್ಸ್ ಕಾಣಿಸ್ತಾ ಇದೆಯಲ್ಲ, ಸೇಮ್ ಅದೇನೆ. ಅದಾದ್ಮೇಲೆ ಇಲ್ಲಿ add money to I wallet ಅಂತ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ add money to I wallet ಅಂತ ಕಾಣಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು add money to I wallet ಅಂತ ಕೇಳುತ್ತೆ. ಇಲ್ಲಿ ಟಾಪ್ ಅಪ್ ಅಮೌಂಟ್ ಬಂದ್ಬಿಟ್ಟು ನೀವು ಐ ಐದುನೂರು ರೂಪಾಯಿಂದ ಮೇಲ್ಗಡೆ ಹತ್ತು ಸಾವಿರ ರೂಪಾಯಿಂದ ಒಳಗಡೆ ಎಷ್ಟು ಬೇಕಾದ್ರೂ ನೀವು ಹಾಕ್ಬೋದು. ಇಲ್ಲಿ ಅದಾದ್ಮೇಲೆ ಇಲ್ಲಿ ಟಿಕ್ ಮಾರ್ಕ್ನ ಕೇಳುತ್ತೆ. ಟಿಕ್ ಆದ್ಮೇಲೆ ಇಲ್ಲಿ ಕೆಳಗಡೆ S B I E pay ಅಂತ ಕೇಳ್ತಾ ಇದೆ. S B I E pay ಅಂತ ನೀವು ಹಾಕೋಬಹುದು, ಅಥವಾ ಫೋನ್ ಪೇನಲ್ಲಿ ಡೈರೆಕ್ಟ್ ನೀವು ಫೋನ್ ಫೋನ್ ಪೇನಲ್ಲಿ ಕೂಡ ಹಾಕೋಬಹುದು. ನಾನು your F ನಾನು ಹೇಳೋದೇನಪ್ಪ ಅಂತಂದರೆ ಆದಷ್ಟು ನೀವು ಫೋನ್ ಪೇನಲ್ಲೇ ಯೂಸ್ ಮಾಡಿ. ಯಾಕಪ್ಪ ಅಂದರೆ ಏನಾದ್ರು ಸ್ಟ್ರಕ್ ಆಯ್ತಪ್ಪ ಅಂತಂದ್ರೆ ಅಮೌಂಟು ನೀವು ಕಂಪ್ಲೇಂಟ್ ಮಾಡೋದಕ್ಕೂ ನಿಮಗೆ ಯೂಸ್ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಫೋನ್ಪೇ ರೆಫ ಇದು ಮಾಡ್ತೀನಿ. ಅದಾದಮೇಲೆ ಪೇ now ಅಂತ ಕೇಳಿದೆ. ಪೇ now ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಯು ಪಿ ಐಲಿ ಒಂದು ಸ್ಕ್ಯಾನರ್ ಕೋಡ್ ಓಪನ್ ಆಗುತ್ತೆ. ಸ್ಕ್ಯಾನರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಪೇ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಇದಾದಮೇಲೆ ನೀವು ಡೈರೆಕ್ಟು ಮತ್ತೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಅಮೌಂಟ್ ಆ್ಯಡ್ ಆದಮೇಲೆ ನೀವು ಡೈರೆಕ್ಟ್ ಮತ್ತೆ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಮಾಡೋದಕ್ಕೆ ಯೂಸರ್ I D, password ಮತ್ತು ಕ್ಯಾಪ್ಚರ್ ಕೋಡ್, ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚರ್ ಕೋಡ್ನ ನೀವು ಮೇಲ್ಗಡೆ ಎಂಟರ್ ಮಾಡಿ ಮತ್ತೆ ಲಾಗಿನ್ಗೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸೇಮ್ ಅದೇ ಪೇಜು ಓಪನ್ ಆಗುತ್ತೆ. ಹಿಂದೆ ಏನು ಓಪನ್ ಆಗುತ್ತಾ I wallet service ಅಂತ ಇದೆಯಲ್ಲ ಅದು ಓಪನ್ ಆಗುತ್ತೆ. ಇದರಲ್ಲಿ ನಾನು ನಿಮಗೆ ಹೇಳಕೊಟ್ಟಿರೋದೇನಪ್ಪ ಅಂದರೆ ನಾಡ ಕಚೇರಿ ಸರ್ವಿಸ್. ನಾಡ ಕಚೇರಿ ಸರ್ವಿಸ್ ಏನಪ್ಪ ಅಂತಂದರೆ ಇಲ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಾಡ ಕಚೇರಿದು ಅಂದರೆ four point zero version open ಆಗುತ್ತೆ. ಫೋರ್ ಪಾಯಿಂಟ್ ಜೀರೋ ವರ್ಷನ್ ಏನಪ್ಪ ಅಂತಂದರೆ ಇದರಲ್ಲಿ ಜಸ್ಟ್ ನೀವು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿರ್ತಕ್ಕಂಥ ಇನ್ಕಮ್ ಮತ್ತು ಕ್ಯಾಶ್ ಸರ್ಟಿಫಿಕೇಟ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ನಾನು ಹೇಳ್ತಾ ಇರೋದೇನಪ್ಪ ಅಂದರೆ ಹೊಸದಾಗಿ ಯಾವ ರೀತಿ ಅಪ್ಲೋಡ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರೋದು. ಅದಕ್ಕೋಸ್ಕರ ನ್ಯೂ ರಿಕ್ವೆಸ್ಟ್ ಅಂತ ಇದೆ. ಈ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಅಗ್ರಿ ಸರ್ವಿಸ್ ಮತ್ತು caste certificate ಅಂದರೆ ಎರಡನೇದಿದೆ. ಅದು ಎರಡನೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನಾಡ ಕಚೇರಿ government nadakacheri dot karnataka dot G O V dot in says enable popup blocked is the browser, you will be redirected to Nadakacheri new version five point zero ಅಂತ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದೇನಪ್ಪ ಅಂತಂದ್ರೆ ನೀವು ನಿಮ್ಮ ವೆಬ್ಸೈಟ್ ಅಲ್ಲ ಅಲ್ವಾ, ನೀವು ಡ ಇದರಲ್ಲಿ ಮೊಬೈಲಲ್ಲಿ ಮಾಡೋದಾದ್ರೆ ಇದಕ್ಕೇನು ಅವಶ್ಯಕತೆ ಇರೋದಿಲ್ಲ. ನೀವು ಯಾವ್ದಾದ್ರು ಡೆಸ್ಕ್ಟಾಪಲ್ಲಿ ಅಥವಾ ಕಂಪ್ಯೂಟರ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಸಾರಿ ಲ್ಯಾಪ್ಟಾಪಲ್ಲಿ ಮಾಡ್ತಾ ಇದ್ದೀರಾ ಅಂತಪ್ಪ ಅಂದರೆ ನೀವು ಕ್ರೋಮಲ್ಲಿ ಪಾಪಪ್ ವಿಂಡೋನ ನೀವು ಎನೇಬಲ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ಓಕೆ ಅಂತಂತ ಇದೆಯಲ್ಲ, ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಈ ರೀತಿ ಇಂಟರ್ಫೇಸ್ ಅಂದರೆ ಹೊಸ ವರ್ಷನ್ ಹೊಸ ವೆಬ್ಸೈಟ್ ಇಲ್ಲಿಗೆ ನಿಮಗೆ ಕಾಣಿಸ್ತದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನೀವು ಹೊಸ ವಿನಂತಿ ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹೊಸ ಇನ ವಿನಂತಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಸುಮಾರು ಓಪನ್ ಆಗುತ್ತೆ. ಇದರಲ್ಲಿ ಕೃಷಿ ಸೇವೆಗಳು ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, ಇದು ಕೃಷಿ ಇಲಾಖೆ ಮತ್ತೊಂದು ಇನ್ನೊಂದೆಲ್ಲ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಫಸ್ಟ್ ನಿಮಗೆ ಜಾತಿ ಪ್ರಮಾಣ ಪತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜಾತಿ ಪ್ರಮಾಣ ಪತ್ರದಲ್ಲಿ ಇನ್ನು ಮತ್ತೆ ಇನ್ನು ಮುಂದ್ಗಡೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಜಾತಿ ಪ್ರಮಾಣ ಪತ್ರ ಮತ್ತೆ ಇನ್ನೊಂದು ಕಾಣಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನೀವು ಪ್ರಮಾಣ ಪತ್ರ ನಿಗದಿಪಡಿಸಿದ ಗರಿಷ್ಠ ದಿನಗಳು, ನೀವು ಅಪ್ಲೈ ಮಾಡಿದ ಇಪ್ಪತ್ತೊಂದು ದಿವಸ ದಿನದೊಳಗಡೆ ನಿಮಗೆ ಈ ಒಂದು ಅರ್ಜಿ ಅಪ್ರೂವಲ್ ಆಗಿ ನಿಮಗೆ ಇನ್ಕಮ್ ಮತ್ತೆ ಕ್ಯಾಶ್ ಸರ್ಟಿಫಿಕೇಟ್ ಸಿಗೋದು. ಅಕಸ್ಮಾತ್ ನೀವು ಮುಂಚೆನೇ ಅಪ್ಲೈ ಮಾಡಿದಂದ್ರೆ ಅದನ್ನು ನಿಮಗೆ ಹೇಳ್ಕೊ ಹೇಳ್ತೀನಿ ಮುಂದೆ ಯಾವ ರೀತಿ ಅಂತಂದ್ರೆ. ಇಲ್ಲಿ ಸೇವಾ ಶುಲ್ಕ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಮಾತ್ರ ಇರೋದು. ಕೆಲವೊಂದು ಕಡೆ ಕೆಲವೊಂದು ಸೈಬರ್ ಸೆಂಟರ್ಗಳಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಎಲ್ಲ ಇಸ್ಕೊತಾ ಇದ್ದಾರೆ. ದಯವಿಟ್ಟು ಹೇಳ್ತೀನಿ ನೋಡಿ, ಕೇವಲ ನಲ್ವತ್ತು ರೂಪಾಯಿ ಅಥವಾ ಎಕ್ಸ್ಟ್ರಾ ಹತ್ತು ರೂಪಾಯಿ ಐವತ್ತು ರೂಪಾಯಿ ಮಾತ್ರ ಕೊಡಬೇಕಾಗಿ ನಾನು ನಿಮಗೆ ಕೇಳ್ ಕೇಳ್ತಾ ಇದ್ದೀನಿ. ಅದಕ್ಕೆ ಸೇವಾ ಶುಲ್ಕನ ನಲ್ವತ್ತು ರೂಪಾಯಿ ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನೀವು ಇನ್ ಪರ್ಸನ್ ಅಂತ ಆದರೆ ಝೀರೋ ರುಪೀಸ್ ಇರುತ್ತೆ. ನಿಮಗೆ ಪೋಸ್ಟಲ್ ಬೇಕು ಅಂತಂದ್ರೆ ಎಕ್ಸ್ಟ್ರಾ ಫಾರ್ಟಿ ಒನ್ ರುಪೀಸ್ ನೀವು ಪೇ ಮಾಡಬೇಕಾಗತ್ತೆ. ಅಲ್ಲಿಗೆ ಟೋಟಲ್ ನಿಮಗೆ forty plus forty one is equal to eighty one ರುಪೀಸ್ಗೆ ನಿಮಗೆ ಚಾರ್ಜಸ್ ಬೀಳುತ್ತೆ. ಇದು ನಿಮಗೆ ಪೋಸ್ಟಲ್ ಬರುತ್ತೆ, ಏಯ್ಟಿ ಒನ್ ರುಪೀಸ್ ನಿಮಗೆ ಚಾರ್ಜಸ್ ಬರುತ್ತೆ. ಇದಕ್ಕೆ ಅವಶ್ಯಕ ದಾಖಲೆಗಳನ್ನು ನೋಡೋದಾದ್ರೆ ನೀವಿಲ್ಲಿ ನೋಡ್ತಾ ಇದ್ರೆ ಶಾಲಾ ದಾಖಲಾತಿ ಮುಖ್ಯವಾಗಿ ಬೇಕೇ ಬೇಕಾಗಿರೋದು, ಮತ್ತೆ ಪಡಿತರ ಚೀಟಿ ಬೇಕಾಗಿರುತ್ತೆ, ಮತ್ತೆ ಹಳೆ ಜಾತಿ ಪ್ರಮಾಣ ಪತ್ರ ಏನಾದ್ರು ಇದ್ದು ಎಕ್ಸ್ಪೈರ್ ಆಗಿದ್ರೆ ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದಾಗುತ್ತೆ. ವೇತನ ಪ್ರಮಾಣ ಪತ್ರನ ನೀವು ಇಲ್ಲಿ ಕೇಳುತ್ತೆ, ಮತ್ತೆ ಗುರುತಿನ ಚೀಟಿ ಕೇಳುತ್ತೆ. ಮೇಯ್ನ್ ಆಗಿ ಕೇಳ್ತಾ ಇರೋದಷ್ಟೇನೆ. ವಿಳಾಸ ಪ್ರಮಾಣ ಪುರಾವೆ ಅಂದ್ರೆ ಆಧಾರ್ ಕಾರ್ಡ್ ಸಮಥಿಂಗ್ ಏನ್ ಏನ್ ಬೇಕಾದ್ರೂ ಬೇರೆ ಯಾವ್ದಾದ್ರು ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡ್ಬೋದು.
ಮತ್ತು ಇಲ್ಲಿ ನಿಮಗೆ ಮೇಯ್ನಾಗಿ ನಾ ನಾನು ಹೇಳೋದೇನೆಂದರೆ ಶಾಲಾ ದಾಖಲಾತಿ, ಪಡಿತರ ಚೀಟಿ ಮತ್ತು ಗುರುತಿನ ಚೀಟಿ, ವಿಳಾಸ ಪುರಾವೆ ಇಷ್ಟು ಮಾತ್ರ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಇದ್ರ ಜೊತೆಗೆ ಒಂದು ಫೋಟೋ ಇರಬೇಕಾಗುತ್ತೆ. ನೀವು ಏನಾದರೂ ಉದ್ಯೋಗಕ್ಕೋಸ್ಕರ ನೀವು ಜಾತಿ ಪ್ರಮಾಣ ಪತ್ರವನ್ನು ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ವೇತನ ಪ್ರಮಾಣ ಪತ್ರನೇ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ಅದೇ ಅಥವಾ ಅಫಿಡೇವಿಟ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಕೆಳಗಡೆ ಮುಂದುವರಿ ಮುಂದುವರಿಸಿ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಈ ರೀತಿ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಪಡಿತರ ಚೀಟಿ ಹೊಂದಿರುವೀರಾ ಅಂತ ನಿಮಗೆ ಒಂದು ಆಪ್ಷನ್ ಕೇಳುತ್ತೆ. ಇದರಲ್ಲಿ ನೀವು ಹೌದು ಅಥವಾ ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಹೌದು ಅಂತ ಸೆಲೆಕ್ಟ್ ಮಾಡಿ ಮುಂದುವರಿಸಿ ಅಂತ ಕ್ಲಿಕ್ ಕೊಟ್ಟರೆ ನಿಮಗೆ ಇಲ್ಲಿ ರೇಷನ್ ಕಾರ್ಡ್ ನಮ್ಮದೇ ಪಡಿತರ ಚೀಟಿ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳ್ತಾ ಇದೆ. ಪಡಿತರ ಚೀಟಿ ಹೊಂದಿದ್ದೀರಾ ಅಂತ ಕೇಳುತ್ತೆ, ಅಥವಾ ಹೌದು ಅಥವಾ ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಾನು ಹೌದು ಹೌದು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಕೆಳಗಡೆ ಕ ಪಡಿತರ ಚೀಟಿಯ ನಂಬರ್ನ ಕೇಳುತ್ತೆ. ಪಡಿತರ ಚೀಟಿ ನಂಬರ್ನ ಕೇಳಿದಾದ್ಮೇಲೆ ಅರ್ಜಿದಾರರು ಅರ್ಜಿದಾರರನ್ನು ಆಯ್ಕೆ ಮಾಡಿ ಅಂತ ಇಲ್ಲಿ ನಿಮಗೆ ಯಾರ ಹೆಸರಲ್ಲಿ ನಿಮಗೆ ಈ ಒಂದು ಇನ್ಕಮ್ ಅಥವಾ caste certificate ಬೇಕಾಗಿರುತ್ತೆ ಅಂತ ಕೇಳುತ್ತೆ. ನೀವು ಇಲ್ಲಿ ಅರ್ಜಿದಾರರ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ ಇಲ್ಲಿ ಲೀಸ್ಟ್ ನಿಮಗೆ ತೋ ತೋರಿಸುತ್ತೆ. ಅದನ್ನು ನೀವು ಯಾರಿಗೆ ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಅಂತ ಕೊಟ್ಟಾದ್ಮೇಲೆ ಇಲ್ಲಿ ಕೆಳಗಡೆ ಶೋಧಿಸಿ ಶೋಧಿಸು ಅಂತ ತೋರಿಸ್ತದೆ. ಅದಾದ್ಮೇಲೆ ನಿಮಗೆ ಅಕಸ್ಮಾತ್ ಅವ್ರ ಹೆಸರಲ್ಲಿ ಏನಾದ್ರು ಈಗ ಮುಂಚೆ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಅರ್ಜಿದಾರರ ವಿಳಾಸನ ಮತ್ತೆ ಅವರ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಇಲ್ಲಿ ಎಂಟರ್ ಮಾಡಿಬಿಟ್ಟು ನೀವು ಅರ್ಜಿನ ಪಡ್ಕೋಬೋದಾಗಿರುತ್ತೆ. ಇದನ್ನ ನೀವು ಇದೇ ವಿಡಿಯೋದಲ್ಲಿ ಹೇಳೋಕೋದ್ರೆ ಕಂಪ್ಲೀಟ್ ವಿಡಿಯೋ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರನ ಈ ವಿಡಿಯೋದಲ್ಲಿ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಅದಕ್ಕೋಸ್ಕರ ಕಮೆಂಟ್ ಮಾಡಿ. ಮತ್ತೆ ಮುಂದುವರೆದ ಮುಂದೆ ಹೇಳೋದೇನಪ್ಪ ಅಂತಂದ್ರೆ ಈಗ ಆಲ್ರೆಡಿ ಒಬ್ರದ್ದು ಇದೆ, ಅದೊಂದು ರೇಷನ್ ಕಾರ್ಡ್ ನಂಬರ್ ಇದೆ ನನ್ನ ಹತ್ರ. ಯಾವ ರೀತಿ ಡೌನ್ಲೋಡ್ ಮಾಡ್ಕೊಂಡು ಇರೋದ್ ಇರೋದನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಪಡಿತರ ಚೀಟಿ ರೇಷನ್ ಕಾರ್ಡ್ ನಂಬರ್ನ ಕೇಳುತ್ತೆ. ರೇಷನ್ ಕಾರ್ಡ್ ನಂಬರ್ನ ಅರ್ಜಿದಾರರನ್ನು ಆಯ್ಕೆ ಮಾಡಿ ಅಂತ ಕೇಳ್ತದೆ, ಆಯ್ಕೆ ಮಾಡಿದ್ದೀನಿ. ಅದಾದ್ಮೇಲೆ ಶೋಧಿಸು ಅಂತ ಕೇಳುತ್ತೆ. ಶೋಧಿಸಿದ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಅವ್ರ ಜಾತಿ ಪ್ರಮಾಣ ಆದಾಯ ಪ್ರಮಾಣ ಪತ್ರ ಇಲ್ಲಿ ನಿಮ್ಗೆ ಇಲ್ಲಿ ಶೋ ಆಗ್ತಾ ಇದೆ. ಅಲ್ಲಿ ನೀವು ಕೆಳಗಡೆ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸಲ್ಲಿ ಟಿಕ್ ಮಾರ್ಕ್ ಮಾಡಿಬಿಟ್ಟು ನೋಡಿ, ಈ ಬಾಕ್ಸಲ್ಲಿ ನೀವು ಟಿಕ್ ಮಾರ್ಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಪೂರ್ವ ವೀಕ್ಷಣೆ ಅಂತ ಕೊಟ್ಟಾದ್ಮೇಲೆ ನಿಮಗೆ ನೋಡಿ ಇಲ್ಲಿ ಈ ರೀತಿ ನಿಮಗೆ ಒಂದು ಸಾರಿ ಇನ್ಕಮ್ ಸರ್ಟಿಫಿಕೇಟ್ ನಿಮಗೆ ಓಪನ್ ಆಗುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಎರಡೂ ನಿಮಗೆ ಇದರಲ್ಲೇ ಸಿಗುತ್ತೆ. ಇದು ಇನ್ಕಮ್ ಸರ್ಟಿಫಿಕೇಟ್ ಆಗಿರುತ್ತೆ. ಮತ್ತೆ ಇದನ್ನ ನೀವು ಯಾವ ರೀತಿ ಒರಿಜಿನಲ್ ಡಾಕ್ಯುಮೆಂಟ್ನ ಯಾವ ರೀತಿ ಡೌನ್ಲೋಡ್, ಜಸ್ಟ್ ವಿಸಿಬಲ್ ಅಷ್ಟೇನೆ ಇದು, ಪೂರ್ವ ವೀಕ್ಷಣೆ ಅಷ್ಟೇನೆ ಇದು. ಇದನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಾದ್ರೆ ಪೂರ್ವ ವೀಕ್ಷಣೆ ಆದ ನಂತರ ಕೆಳಗಡೆ ಮುಂದುವರಿಸಿ ಅಂತ ಬರುತ್ತೆ. ಆ ಮುಂದುವರಿಸಿದ ಮೇಲೆ ಕ್ಲಿಕ್ ಮಾಡಿ ಆದ್ಮೇಲೆ ಇಲ್ಲಿ ಕೆಳಗಡೆ ಹಣ ಪಾವತಿಸು ಮುಂದುವರಿಸಿರಿ ಅಂತ ಕೇಳ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸಾರಿ ಫೋನ್ ಪೇ ಅಥವಾ ನೀವು ಏನು ವಾಲೆಟ್ ಕ್ರಿಯೇಟ್ ಮಾಡಿದ್ರು ಅದರಲ್ಲಿ ನೀವು ಪೇಮೆಂಟ್ ಮಾಡಿಬಿಟ್ಟು, ಯಾಕಂದರೆ ಇದರಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಹೈಡ್ ಮಾಡಿದ್ದೀನಿ, ಯಾಕಪ್ಪ ಅಂದರೆ ಸೆಕ್ಯೂರಿಟಿ ರೀಸನ್ಗೋಸ್ಕರ ಪೇಮೆಂಟ್ ಇನ್ಫಾರ್ಮೇಷನ್ ಮತ್ತು ಮತ್ತೊಂದು ಇನ್ನೊಂದೆಲ್ಲ ಹೈಡ್ ಮಾಡಿರ್ತೀನಿ. ಅದಕ್ಕೆ ಹಣ ಪಾವತಿಸಲು ಮುಂದುವರಿಸಿರಿ ಅಂತ ಕೇಳ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹಣ ಪಾವತಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಕ್ಯೂ ಆರ್ ಕೋಡ್ ಅಥವಾ ಐ ವಾಲೆಟಲ್ಲಿ ನೀವು ಯೂಸರ್ ನೇಮ್ ಪಾಸ್ವರ್ಡ್ನ ಹಾಕೊಂಡ್ಬಿಟ್ಟು ಐ ವಾಲೆಟಲ್ಲಿ ಪೇ ಮಾಡ್ಬೋದು, ಫೋನ್ಪೇ ಅಥವಾ ಐ ವಾಲೆಟಲ್ಲಿ.
ಇದ್ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಇದು ಒರಿಜಿನಲ್. ನೀವು ಇದನ್ನ ಪ್ರಿಂಟ್ಔಟ್ ಮಾಡ್ಕೊಂಡು ಇಟ್ಕೋಬಹುದು. ಜಸ್ಟ್ ಇದು ಇನ್ಫಾರ್ಮೇಶನ್ ಇರಲಿ ಅಂತ ಅಷ್ಟೇ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನಾದ್ರು ಡೌಟ್ಸ್ ಬಂತು ಅಂತಂದರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Thank you friends, thank you so much.